ನಮಸ್ಕಾರ ಗೆಳೆಯರೇ, ಇದು ಮೊಟ್ಟ ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ನಿಮಗೆ ಹೇಳ್ತಿರುವ ಬಿಗ್ ಅಪ್ಡೇಟ್. ನಿನ್ನೆ ಬಿಗ್ ಬಾಸ್ ಕನ್ನಡ 12 ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಗಿಲ್ಲಿ ಬಗ್ಗೆ ಹೇಳಿದ ಮಾತು ಈಗ ಫುಲ್ ಕರ್ನಾಟಕದಲ್ಲಿ ವೈರಲ್ ಆಗಿದೆ. ಗಿಲ್ಲಿ ಬಗ್ಗೆ ಈ ಮಾತು ಹೊರಬಂದ ಕ್ಷಣದಿಂದಲೇ ಗಿಲ್ಲಿಯ ಪಾಪ್ಯುಲಾರಿಟಿ ಮತ್ತೊಂದು ಲೆವೆಲ್ಗೆ ಹೋದಂತಾಗಿದೆ. ಈಗ ಸೋಷಲ್ ಮೀಡಿಯಾ ಎಲ್ಲೆಡೆ ಗಿಲ್ಲಿ ಗಿಲ್ಲಿ. ಏಕೆ ಇಷ್ಟೊಂದು ಕ್ರೇಜ್? ಇದಕ್ಕೆ ಕಾರಣಗಳೇನು? ಇವತ್ತಿನ ವಿಡಿಯೋದಲ್ಲೇ ಎಲ್ಲ ಡೀಟೈಲ್ ಹೇಳ್ತೀನಿ, ವಿಡಿಯೋ ಎಂಡ್ ತನಕ ಜಾಯಿನ್ ಆಗಿ. ನಿನ್ನೆ ಬಿಗ್ ಬಾಸ್ ಕನ್ನಡ 12 ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಗಿಲ್ಲಿ ಬಗ್ಗೆ ಮಾಡಿದ ಹೇಳಿಕೆ ಈಗ ಸೋಷಿಯಲ್ ಮೀಡಿಯಾ ನು ಲಿಟ್ರಲಿ ಶೇಕ್ ಮಾಡ್ತಿದೆ. ಸುದೀಪ್ ಹೇಳಿದಂತೆ, ಗಿಲ್ಲಿ ಫೆಬ್ರವರಿ 2025 ರಲ್ಲೇ ಈ ಸೀಸನ್ಗೆ ಸೈನ್ ಮಾಡಿದ್ದಾನೆ. ಅಂದರೆ, ಈ ಸೀಸನ್ ಶುರುವಾಗೋ ಮೊದಲೇ ಗಿಲ್ಲಿ ಕನ್ಫರ್ಮ್ ಆಗಿದ್ದಾನೆ. ಈ ಒಂದು ಹೇಳಿಕೆ ಗಿಲ್ಲಿಯ ಪಾಪ್ಯುಲಾರಿಟಿಗೆ ರಾಕೆಟ್ ಬೂಸ್ಟರ್ ಆಗಿದೆ. ಬಿಗ್ ಬಾಸ್ ಮನೆ ಒಳಗೆ ಅವನು ಮಾಡಿದ ನೆಚುರಲ್ ಕಾಮಿಡಿ, ಟೈಮಿಂಗ್, ಆಟಿಟ್ಯೂಡ್ ಇವನ್ನ ಜನ ತುಂಬಾ ಕನೆಕ್ಟ್ ಆಗ್ತಿದ್ದಾರೆ. ಸ್ವಲ್ಪ ಘಟನೆಗಳಲ್ಲಿ ಗಿಲ್ಲಿಯ ಜೋಕ್ಗಳು ಬ್ಯಾಕ್ಫೈರ್ ಆದರೂ, ಗಿಲ್ಲಿ ಬಗ್ಗೆ ಇರುವ ಕ್ರೇಜ್ ಸ್ಲೈಟೆಸ್ಟ್ ಆಗಿಲ್ಲ, ಉಲ್ಟಾ ಹೆಚ್ಚಾಗ್ತಾ ಇದೆ. ಇದಕ್ಕೆ ಜೊತೆಗೆ, ಗಿಲ್ಲಿ ಸಿನಿಮಾ ಜಗತ್ತಿಗೂ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋ ಸುದ್ದಿ ಆಲ್ರೆಡಿ ವೈರಲ್ ಆಗಿದೆ. ಇದು ಅವನ ಫ್ಯಾನ್ ಫಾಲೋಯಿಂಗ್ ಇನ್ನೂ ಹೆಚ್ಚಿಸಿದೆ. ಒಟ್ಟಿನಲ್ಲಿ, ಈ ಸೀಸನ್ನಲ್ಲಿ Gilli is one of the strongest contenders. ನಿನ್ನೆ ಸುದೀಪ್ ಹೇಳಿದ ಮಾತು ಗಿಲ್ಲಿಯ ಆಲ್ರೆಡಿ ಪಾಪ್ಯುಲರ್ ಆಗೆ ಮತ್ತೊಂದು ಬಿಗ್ ಬೂಸ್ಟ್ ಆಗಿದೆ.
ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಟೈಟಲ್ ಕಂಟೆಂಡರ್ನಾ? ಕಾಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟವಾಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.